ಸಿದ್ಧಿವಿನಾಯಕ ಸ್ವಾಮಿ ಪಾದವೇ ಗತಿ ಗೋವಿಂದ. ಶ್ರೀ ಶನಿದೇವರ ಪಾದವೇ ಗತಿ ಗೋವಿಂದ. ಹರಿ ಓಂ ಶಿವ ಓಂ ಗುರು ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಅಚ್ಯುತ ಗುರುಭ್ಯೋ ನಮಃ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಾಚಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂತಂ ಭಕ್ತಾನಾಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ ಏಕದಂತಂ ಉಪಾಸ್ಮಹೇ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಿಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ದಕ್ಷಿಣಾಮೂರ್ತಯೇ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಾಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ನಮಃ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಃ ಶ್ರೀಪಾದರಾಜಾಯ ನಮಸ್ತೆ ವ್ಯಾಸಯೋಗಿನೇ ನಮಃ ಪುರಂದರಾರ್ಯಾಯ ನಮಃ ಪುರಂದರಾರ್ಯಾಯ ವಿಜಯಾರ್ಯಾಯ ತೇ ನಮಃ. ಶರಣು ಸಿದ್ಧಿ ವಿನಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವೇದ್ಯ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಕ ವಾಹನ, ಶರಣು ಸಿದ್ಧಿ ವಿನಾಯಕ. ನಿಟಿಲ ನೇತ್ರನ ದೇವಿ ಸುತನೆ, ನಾಗಭೂಷಣ ಪ್ರಿಯನೇ, ನಿಟಿಲ ನೇತ್ರನ ದೇವಿ ಸುತನೆ, ನಾಗಭೂಷಣ ಪ್ರಿಯನೇ, ಜಟಿಲ ತಾಂಗಿತ ಕೋಮಲಾಂಗನೆ, ಕರ್ಣಕುಂಡಲಧಾರನೆ, ಶರಣು ಸಿದ್ಧಿ ವಿನಾಯಕ. ಮಹಾಲಂ ಬೋಧರನೆ, ಈಕ್ಷು ಚಾಪಲ ಚಲಿತವನೇ, ಕುಕ್ಷಿ ಮಹಾಲಂ ಬೋಧರನೆ, ಈಕ್ಷು ಚಾಪಲ ಚಲಿತವನೇ, ಪಕ್ಷಿ ವಾಹನ ಶ್ರೀ ಪುರಂದರ ವಿಠಲನ ನಿಜ ದಾಸನೇ, ಶರಣು ಸಿದ್ಧಿ ವಿನಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ಸಿದ್ಧಿ ವಿನಾಯಕ. ಗೋವಿಂದನ ಸ್ಮರಣೆಯೊಂದೇ ಸಾರ. ದಿವ್ಯವಾಗಿರ್ತಕ್ಕಂಥ ಸಂದೇಶ ಇದು. ಏನು ಹೇಳ್ತಾರೆ ದಾಸರು? ಸಕಲ ಲೋಕ ಸಂರಕ್ಷಕನಾಗಿರ್ತಕ್ಕಂಥ ಪರಮಾತ್ಮನ ನಾಮದ ಬಲ ಹೊಂದಿದ್ರೆ ಪ್ರಪಂಚದಲ್ಲಿ ಎಲ್ಲವನ್ನು ಜಯಿಸಬಹುದು ಅಂತ ಹೇಳ್ತಾರೆ ದಾಸರು. ಅದಕ್ಕೆ ಅವರು ಮುಂದುವರೆದು ಒಂದು ಮಾತು ಹೇಳಿದ್ರು, ಅಚ್ಯುತನ ದಾಸರಿಗೆ ಎಲ್ಲೂ ಜಯ, ಅಚ್ಯುತನ ಇಲ್ಲಿ ಅಚ್ಯುತನ, ಅಚ್ಯುತನ ದಾಸರಿಗೆ ಎಲ್ಲೂ ಜಯ, ಅಚ್ಯುತನ ವೈರಿಗಳಿಗೆ ಎಲ್ಲೂ ಭಯ, ಅಚ್ಯುತನ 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 ದಾಸರಿಗೆ ಎಲ್ಲೂ ಜಯ, ಅಚ್ಯುತನ ವೈರಿಗಳಿಗೆ ಎಲ್ಲೂ ಭಯ, ಎಲ್ಲೆಲ್ಲೂ ಭಯ. ನೋಡಿ, ಮನುಷ್ಯ ಜೀವನದಲ್ಲಿ ಯಾವಾಗಲೂ ನಾವು ಗೆಲ್ಲಬೇಕು ಗೆಲ್ಲಬೇಕು ಅಂತಾನೆ ಅನ್ನೋದವ. ಯಾರಾದ್ರೂ ದೇವ್ರ ಹತ್ರ ಹೋಗ್ಬಿಟ್ಟು ನಾನು ಸೋಲಬೇಕು ಅಂತ ಯಾರಾದ್ರೂ ಹರಕೆ ಕಟ್ಟೋದು ಉಂಟೇನೋ? ಆ ಗಂಟೆ ಇಸ್ಕೊಂಡು ಸಣ್ಣ ಗಂಟೆ ಕೊಡಿ ಸ್ವಾಮೀಜಿಯವ್ರ ಕೈಲಿ. ಯಾರಾದ್ರೂ ದೇವ್ರ ಹತ್ರ ಹೋಗ್ಬಿಟ್ಟು ಸ್ವಾಮಿ ಜೀವನದಲ್ಲಿ ನಾನು ಸೋಲಬೇಕು ಸ್ವಾಮಿ ಅಂತ ಯಾರಾದ್ರೂ ಹರಕೆ ಕಟ್ಟಿದ್ದನ್ನು ನಾವು ನೀವು ನೋಡಿದ್ದೇವೇನು? ಇಲ್ಲ. ಗೆಲ್ಲಬೇಕು ಮನುಷ್ಯ, ಸರ್ವದಾ ಗೆಲುವನ್ನೇ ಪಡಿಬೇಕು ಅಂತ ಹೇಳಿ ಯಾವಾಗ್ಲೂ ಆತ ಬಯಸ್ತಾನಾದ್ದರಿಂದ ಆ ಜಯ ಎಲ್ಲಿಂದ ದೊರಕ್ತದೆ ಅಂತ ಹೇಳಿದ್ರೆ, ಆ ಜಯವನ್ನ ಕೊಡ್ತಕ್ಕಂತಹವನು ಯಾರು ಆಗಿದ್ರೆ, ಜಯ ಎಂಬತಕ್ಕಂತಹ ನಾಮವನ್ನೇ ಹೊತ್ತಿರ್ತಕ್ಕಂತಹ ಮಹಾ ಮಹಿಮನಾಗಿರ್ತಕ್ಕಂತಹ ಶ್ರೀಮನ್ ಮಹಾವಿಷ್ಣು ಪರಮಾತ್ಮ ಅವನ ನಾಮಸ್ಮರಣೆ ಮಾಡಿದ್ರೆ ಅಚ್ಯುತನ ದಾಸರಿಗೆ ಎಲ್ಲೋ ಜಯ. ಅಚ್ಯುತನ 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 ದಾಸರಿಗೆ ಎಲ್ಲೋ ಜಯ, ಅಚ್ಯುತನ ವೈರಿಗಳಿಗೆ ಎಲ್ಲೂ ಭಯ, ಎಲ್ಲೆಲ್ಲೂ ಭಯ, ಎಲ್ಲೆಲ್ಲೂ ಭಯ. ಆ ಪರಮಾತ್ಮನ ನಾಮಸ್ಮರಣೆ ಮಾಡಿದ್ರೆ ಮನುಷ್ಯನಿಗೆ ಬೇಕಾಗಿರಬಹುದಾದಂತ ಅಷ್ಟ ಭಾಗ್ಯಗಳು ಲಭ್ಯವಾಗ್ತದೆ. ನೋಡಿ, ನೀವು ಯಾರಾದರೂ ತಿಳಿದಿರ್ತಕ್ಕಂಥ ಹಿರಿಯರ ಕಾಲಿಗೆ ನಮಸ್ಕಾರ ಮಾಡಿ, ಅವ್ರ ಆಶೀರ್ವಾದ ಮಾಡ್ತಾರೆ. ತಿಳಿದಿರೋರು ಮಾಡೋದು ಆಶೀರ್ವಾದ, ಎಲ್ರಿಗೂ ಆಶೀರ್ವಾದ ಮಾಡಕ್ ಬರುತ್ತೆ ಅಂತ ನಾನು ಹೇಳೋದಿಲ್ಲ ನಾನು. ಯಾಕಂತ ಹೇಳಿದ್ರೆ ಕೆಲವರು ಕಾಲಿಗೆ ಬಿದ್ರೆ ನಾವು ನಮಸ್ಕಾರ ಮಾಡಿದ್ರೆ ನೀವು ಅವ್ರ ಆಶೀರ್ವಾದ ಮಾಡ್ತಾರೆ. ನೋಡ್ಬೇಕು ನೀವೆಲ್ಲ, ನೀನು 1000 ವರ್ಷ ಬದುಕು ನೀನು. ಇವಾಗಿನ ಗೊಬ್ಬರದ ಫುಡ್ ತಿಂದ್ಬಿಟ್ಟು ನಾಳೆ ಬೆಳಗ್ಗೆ ಎದ್ದೇಳೋದು ಕಷ್ಟ ಇದೆ, 1000 ವರ್ಷ ಬದುಕು ನೀನು ಅಂತ ಹೇಳ್ತಾರೆ ಅವ್ರು. ಇನ್ನು ಕೆಲವರು ಈ ವಯಸ್ಸಾದವ್ರಿಗೆ ಹಿರಿಯರು ಅಂತ ನಮಸ್ಕಾರ ಮಾಡಿದ್ರೆ ಅವ್ರು ಆಶೀರ್ವಾದ ಮಾಡ್ತಾರೆ, ತಮ್ಮ ನಿನಗೆ 100 ಮಕ್ಕಳಾಗ್ಲಿ, ನಿಮಗೆ ಒಂದು ಮಗುಗೆ ಡೊನೇಷನ್ ಕಟ್ಟೋದು ಕಷ್ಟ ಇದೆ ಇವತ್ತು. ನಿನಗೆ 100 ಮಕ್ಕಳಾಗ್ಲಿ, 1000 ವರ್ಷ ಬದುಕು, ಇದು ಆಶೀರ್ವಾದ ಮಾಡ್ತಾರೆ. ಆದ್ರೆ ತಿಳಿದಿರ್ತಕ್ಕಂಥ ಹಿರಿಯರಿಗೆ ನೀವೇನಾದ್ರೂ ನಮಸ್ಕಾರ ಮಾಡಿದ್ರೆ, ತಮ್ಮ ನೀನು ಆಯುಷ್ಯ ಇರೋವರೆಗೂ 100 ಕಾಲ ಚೆನ್ನಾಗಿ ಬಾಳು ಅಂತ ಆಶೀರ್ವಾದ ಮಾಡ್ತಾರೆ.
ಅವರು ಬಾಳುವಂತ ಆಶೀರ್ವಾದ ಮಾಡ್ತಾರೆ. ಹಾಗಿದ್ರೆ ನಾವೊಂದು ಯೋಚನೆ ಮಾಡ್ಬೇಕು. ಇವಾಗ ನಾವು ಮಾತಾಡ್ಬೇಡ್ರಿ, ನಾವೆಲ್ಲ ಹಾಗಿದ್ರೆ ಬಾಳಿದ್ದೇವ? ನಾವು ಹಾಗಿದ್ರೆ ನಾವೆಲ್ಲ ಬಾಳಲಿಲ್ಲ, ಸುಮ್ಮನೆ ಬದುಕಿದ್ದೇವೆ ನಾವಿಲ್ಲ, ಎಲ್ಲ ಬಾಳಲೇ ಇಲ್ಲ ನಾವು ನೀವೆಲ್ಲ. ಏನ್ ಹಾಗಿದ್ರೆ ಬಾಳೋದು ಅಂದ್ರೆ ಏನು, ಬದುಕೋದು ಅಂದ್ರೆ ಏನು ಹಾಗಿದ್ರೆ? ನೋಡಿ, ಶರಣ ಬಸವಣ್ಣನವರು ಬಾಳಿದ್ರು, ಅದಕ್ಕೆ ಅವ್ರ ಹೆಸರು ಇನ್ನೂ ಇದೆ. ಅಂಬೇಡ್ಕರ್ ಅವರು ಬಾಳಿದ್ರು, ಅದಕ್ಕೆ ಅವ್ರ ಹೆಸರು ಇನ್ನೂ ಹಾಗೆ ಇದೆ. ಭಕ್ತ ಕನಕದಾಸರು ಬಾಳಿದ್ರು, ಅವ್ರ ಹೆಸರು ಇನ್ನೂ ಹಾಗೆ ಇದೆ. ಪುರಂದರದಾಸರು ಬಾಳಿದ್ರು, ಅವ್ರ ಹೆಸರು ಇದೆ. ಸಂತ ಶಿಶುನಾಳ ಶರೀಫಜ್ಜನವರು ಬಾಳಿದ್ರು ಸ್ವಾಮಿ, ಅವರು ಬಾಳಿದ್ದಕ್ಕೆ ಇನ್ನೂ ಅವ್ರ ಹೆಸರು ಬೆಳಗ್ತಾ ಇದೆ. ನಾವು ನೀವೆಲ್ಲ ಸುಮ್ಮನೆ ಬದುಕಿದ್ದೇವೆ. ಈಗ ನೋಡಿ, ಏನಾದ್ರೂ ಸತ್ತು ಹೋಗ್ಬಿಟ್ರೆ ಊರ್ ಮುಂದೆ ಒಂದು ಫೋಟೋ ಹಾಕ್ತಾರೆ, ಭಾವಪೂರ್ಣ ಶ್ರದ್ಧಾಂಜಲಿ ಅಂತ. ಅವ್ರನ್ನ ತಕ್ಕೊಂಡೋಗಿ ಸುಟ್ಟು ಬರೋಷ್ಟೊತ್ತಿಗೆ ಆ ಫೋಟೋನು ಇರೋದಿಲ್ಲ, ಅದನ್ನು ಸುಟ್ಟಾಕಿ. ನಾವು ನೀವೆಲ್ಲ ಏನ್ ಮಾಡ್ಬೇಕು? ನಾಮ ಒಂದೇ ಸಾಲದೆ ಗೋವಿಂದನ ಸ್ಮರಣೆ ಒಂದೇ ಸಾಲದೆ, ನಾಮ ಒಂದೇ ಸಾಲದೆ ಗೋವಿಂದನ ಸ್ಮರಣೆ ಒಂದೇ ಸಾಲದೆ. ಪರಮ ಪುರುಷನನ್ನು ನೆರೆ ನಂಬಿದವರಿಗೆ, ಪರಮ ಪುರುಷನನ್ನು ನೆರೆ ನಂಬಿದವರಿಗೆ ದುರಿತ ಬಾಧೆಗಳ ಗುರುತು ತೋರುವುದೇ, ದುರಿತ ಬಾಧೆಗಳ ಗುರುತು ತೋರುವುದೇ. ನಾಮ ಒಂದೇ ಸಾಲದೆ ಗೋವಿಂದನ ಸ್ಮರಣೆಯೊಂದೇ ಸಾಲದೆ, ನಾಮ ಒಂದೇ ಸಾಲದೆ ಗೋವಿಂದನ ಸ್ಮರಣೆಯೊಂದೇ ಸಾಲದೆ, ನಾಮ ಒಂದೇ ಸಾಲದೆ ಗೋವಿಂದನ ಗೋವಿಂದನ ಸ್ಮರಣೆಯೊಂದೇ ಸಾಲದೆ. ಏ ಆ ನಾಮ ಒಂದು ತಗೊಳಪ್ಪ ನೀನ್ ಸಾಕು ಅಂತ ಹೇಳಿದ್ರು. ನಾಮ ಅಂತ ಹೇಳಿದ್ರೆ ಈಗ ಹಣೆಗೆ ಹಾಕೊಳ್ತೀವಲ್ಲ ನಾಮ ಉದ್ದುದ್ದ, ಆ ನಾಮ ಅಲ್ಲ ಅವ್ರು ಹೇಳಿದ್ದು. ನಾಮ ಅಂತ ಹೇಳಿದ್ರೆ ಹೆಸರು. ಯಾರ ಹೆಸರು? ಆ ಭಗವಂತನ ಹೆಸರು ಹೇಳಪ್ಪ ನೀನು ಸಾಕು. ಉಸಿರು ಉಸಿರಿಗೂ ಕುಸುಮನಾಭನಾಗಿರ್ತಕ್ಕಂತಹ ಪರಮಾತ್ಮನ ಹೆಸರು ಹೇಳಿದ್ರೆ ಮನುಷ್ಯನ ಜನ್ಮವೇ ಪಾವನವಾಗಿ ಹೋಗ್ತದೆ, ಈ ಜೀವನ ಉಜ್ಜೀವನವಾಗಿ ಹೋಗ್ತದೆ ಅಂದ ಮೇಲೆ ಅಂತ ಪರಮಾತ್ಮನ ಹೆಸರು ಹೇಳಬೇಕು ಅಂತ ಹೇಳಿದ್ರೆ ಸಾಮಾನ್ಯ ಅಲ್ಲ, ಸಾಮಾನ್ಯ ಅಲ್ಲವೇ ಅಲ್ಲ.
ನಾವು ಹುಟ್ಟೋದಕ್ಕಿಂತಲೂ ಮೊದಲು ಪ್ರಪಂಚ ಹುಟ್ಟಿದಾಗಲೇ ಶಿವರಾತ್ರಿ ಇತ್ತು, ಮುಂದೂ ಇರ್ತದೆ. ಶಿವರಾತ್ರಿ ಹಿಂದೂ ಇತ್ತು, ಮುಂದೂ ಇರ್ತದೆ. ಮಧ್ಯದಲ್ಲಿ ನಾವಿದ್ದೇವೆ. ಯಾವಾಗ ಹೋಗೋರೋ ಗೊತ್ತಿಲ್ಲ. ಯಾವಾಗಲೂ ಇರ್ತದೆ, ಮೊದಲಿನಿಂದಲೂ ಇದಿದೆ ಅಂತ ಅಂದಾಗ ಶಿವರಾತ್ರಿಯ ಮಹಿಮೆ ಎಲ್ರಿಗೂ ಗೊತ್ತಿದೆ ಸ್ವಾಮಿ. ಇವತ್ತು ಚರದೂರವಾಣಿ ಅಂದ್ರೆ ಈ ಮೊಬೈಲ್ ಫೋನ್ ಹಿಡ್ಕೊಂಡು ಒಂದು ಬಟನ್ ಒತ್ತಿದ್ರೆ ಸಾಕು, ಶಿವರಾತ್ರಿ ಅಂದ್ರೆ ಏನು ಅನ್ನೋದು ಎರಡೆರಡು ದಿವಸ ಮೊದಲೇ ಓದಿರ್ತಾರೆ. ಅದನ್ನ ಆಚರಣೆ ಮಾಡ್ತಕ್ಕಂಥವ್ರೆಲ್ಲ ಕಡಿಮೆ. ಉಪವಾಸದ ಹಬ್ಬ ಯಾವ್ದಿದೆ ಅದು ಯಾವ್ದು ನಮ್ಮವ್ರಿಗೆ ಬೇಡವೇ ಬೇಡ. ಹೊಟ್ಟೆ ತುಂಬಾ ಊಟ ಮಾಡಿ ಮೊದಲು ಪೂಜೆ ಮಾಡೋದು ಹಬ್ಬ ಯಾವ್ದಿದೆ ಅದು ಮೊದಲು ಬೇಕು. ಇದು ಉಪವಾಸದ ಹಬ್ಬ ಇದು. ಅದಕ್ಕೆ ನಮ್ಮಲ್ಲಿ ನಮ್ಮ ದೇವಸ್ಥಾನದಲ್ಲಿ ಉಪವಾಸ ಇಲ್ಲೇ ಇಲ್ಲ. ನಾವು ಬೆಳಗ್ಗೆಯಿಂದ ಪ್ರಸಾದ ವಿನಿಯೋಗ, ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟೆ ಪರಮಾತ್ಮನ ಸ್ಮರಣೆ ಮಾಡೋಣ ಅಂತ. ಇಲ್ಲಿ ಏನಾಗ್ತದೆ, ಪರಮಾತ್ಮನ ಸ್ಮರಣೆ ಮಾಡಬೇಕು ಅಂತ ಹೇಳಿದ್ರೆ ಜನ್ಮ ಜನ್ಮದ ಪುಣ್ಯದ ಫಲ ಬೇಕು. ನೋಡಿ, ಪರೀಕ್ಷೆಯಲ್ಲಿ 100 ಅಂಕಗಳಿಟ್ಟಿರ್ತಾರೆ, 100 ಅಂಕಗಳಿಟ್ಟಿರ್ತಾರೆ. ನಮ್ಮ ಜೀವನದಲ್ಲೂ ನಾವು 100ಕ್ಕೂ 100 ದಾಟಬೇಕು ಅಂತ ನಾವು ಅಂದ್ಕೊಳ್ತೇವೆ. ಏನು ಜೀವನದಲ್ಲಿ 100 ದಾಟಬೇಕು ಸ್ವಾಮಿ? 100ಕ್ಕೆ 100 ನಾವು ದಾಟಬೇಕು, ಅದನ್ನು ಮುಟ್ಟಬೇಕು ಅಂತ ಹೇಳಿದ್ರೆ ಹಿಂದಿನ ಜನ್ಮದ ಪುಣ್ಯದ ಫಲ 33 ಭಾಗ ಬೇಕು. ತಂದೆ ತಾಯಿಗಳು ಮಾಡಿರ್ತಕ್ಕಂಥ ಪುಣ್ಯದ ಫಲ 33 ಭಾಗ. ಇವಾಗ ನಾವು ಏನು ಮಾಡಿದ್ದೇವೋ ಅದರ ಪುಣ್ಯದ ಫಲ 33 ಭಾಗ. 3 ಕೂಡಿಸಿದ್ರೆ ಎಷ್ಟಾಯ್ತು? 66 ಅಂತ ನೋಡಿ. ಎಂಥ ಕ್ಯಾಲ್ಕುಲೇಟರ್ ಇರ್ಬೋದು ಅದು. 33ನ್ನ 3 ಸಾರಿ ಗುಣಿಸಿದ್ರೆ 66 ಆಗ್ತದೆ ನೋಡ್ರಿ. 99. ಹಿಂದಿನ ಜನ್ಮದ ಪುಣ್ಯದ ಫಲ, ತಂದೆ ತಾಯಿಗಳು ಮಾಡಿರ್ತಕ್ಕಂತಹ ಪುಣ್ಯದ ಫಲ, ನಾವು ಮಾಡಿರ್ತಕ್ಕಂತಹ ಭಗವಂತ ಆ ಸಾಧನೆಯ ಫಲ ಎಲ್ಲವೂ ಸೇರಿಸಿದ್ರೆ ಆಗೋದು 99. ಒಂದು ಕಮ್ಮಿ ಆಯ್ತು. ಆ ಇನ್ನೂ ಒಂದು ನಮಗೆ ಸೇರ್ಬೇಕು ಅಂತ ಹೇಳಿದ್ರೆ ಅದು ಯಾವ್ದಪ್ಪ ಆಗಿದ್ರೆ 100ಕ್ಕೂ ನಾವು ಪರಿಪೂರ್ಣರಾಗೋದು ಯಾವಾಗ ಅಂತ ಹೇಳಿದ್ರೆ ಆ ಪರಮಾತ್ಮನ ಆಶೀರ್ವಾದ ಅನ್ನೋದು ಮನುಷ್ಯನಿಗೆ ಸಿಕ್ಕಾಗ ಮನುಷ್ಯ ಪರಿಪೂರ್ಣನಾಗ್ತಾನೆ ಅಂತ. ಅದರಿಂದ ನಾಮ ಒಂದೇ ಸಾಲದೆ ಗೋವಿಂದನ ಸ್ಮರಣೆಯೊಂದೇ ಸಾಲದೆ, ನಾಮ ಒಂದೇ ಸಾಲದೆ ಗೋವಿಂದನ ಸ್ಮರಣೆಯೊಂದೇ ಸಾಲದೆ. ಕಡು ಮೂರ್ಖನಾದರೇನು, ದುಷ್ಟ ಪ್ರಾಣಿ ಘಾತಕಿಯಾದರೇನು, ಕಡು ಮೂರ್ಖನಾದರೇನು, ದುಷ್ಟ ಪ್ರಾಣಿ ಪಾತಕಿಯಾದರೇನು, ಜಡನಾದರೇನಲ್ಪಮತಿಯಾದರೂ ಏನು, ಜಡನಾದರೇನಲ್ಪಮತಿಯಾದರೂ ಏನು, ಬಿಡದೆ ಪ್ರಹ್ಲಾದನ ಸಲಹಿದ ಹರಿಯ ನಾಮ ಒಂದೇ ಸಾಲದೆ, ಗೋವಿಂದನ ಸ್ಮರಣೆ ಒಂದೇ ಸಾಲದೆ. ಭಕ್ತ ಪ್ರಹ್ಲಾದನನ್ನ ಅವನ ತಂದೆ ಹಿರಣ್ಯಕಶಿಪು ಕಂಬಕ್ಕೆ ಕಟ್ಟಿ ಹಾಕಿಸಿ ಚಡೀರ್ ಫಡೀರ್ನ ಹೊಡೆಸ್ತಾನೆ. ಆನೆಯ ಕಾಲಿನಲ್ಲಿ ಹಾಕಿ ತುಳಿಸಿ ಬಿಡ್ತಾನೆ ಅವ. ತನ್ನ ಹೆಂಡತಿಗೆ ಹೇಳ್ತಾನೆ, ಕಯಾದು, ನಿನಗೆ ಪತಿವ್ರತತನವೇ ಬೇಕು ಅನ್ನೋದು ಮುಖ್ಯವಾದ್ರೆ ಇದು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಈ ನಿನ್ನ ಮಗನಿಗೆ ವಿಷವನ್ನು ಉಣಿಸು, ವಿಷ ಉಣಿಸು ಅಂತ ಹೇಳಿದಾಗ ಆನೆಯ ಕಾಲಿನಲ್ಲಿ ಹಾಕಿ ತುಳಿಸಿದ್ರು ಅವ ಸಾಯ್ಲಿಲ್ಲ. ವಿಷವನ್ನು ಉಣಿಸಿದ್ರು ಆತ ಸಾಯ್ಲಿಲ್ಲ. ಬೆಟ್ಟ ಗುಡ್ಡಗಳಿಂದ ಮೇಲೆ ಎಸೆದ್ರು ಆತ ಸಾಯ್ಲಿಲ್ಲ. ಯಾಕೆ ಸಾಯ್ಲಿಲ್ಲ? ಅವನಿಗೆ ವಿಷ ಉಣಿಸಿದಾಗ ಅವನು ಒಂದೇ ಒಂದು ಮಾತು ಕರೆದಿದ್ದು, ನಾರಾಯಣ ಹರೇ ಏ ಏ, ಹರಿ. ಪರಮಾತ್ಮನ ಹೆಸರನ್ನು ಹೇಳಿದ್ರೆ ಆ ಪರಮಾತ್ಮ ಕಂಬದಿಂದ ಒಡೆದು ಬಂದು ಆ ಭಕ್ತ ಪ್ರಹ್ಲಾದನನ್ನ ಕಾಪಾಡ್ದವ. ವಿಷ ಉಣಿಸಿದ್ದಕ್ಕೆ ವಿಷ ಕೊಡಬೇಡ್ರಿ ಅಂತ ಹೇಳಿಲ್ಲ ಅವ. ಕಾಲಿನಲ್ಲಿ ಹಾಕಿ ತುಳಿಸಿದ್ರು ಸಹ ನನಗೆ ಆನೆಯ ಕಾಲಿನಲ್ಲಿ ಹಾಕಬೇಡ್ರಿ ಅಂತ ಹೇಳಿಲ್ಲ. ಅವನು ಮಾಡಿದ್ದೇನು? ಪರಮಾತ್ಮನ ನಾಮಸ್ಮರಣೆ ಒಂದೇ ಆದ್ರಿಂದ ನಾಮ ಒಂದೇ ಸಾಲದೆ ಗೋವಿಂದ ಸ್ಮರಣೆ ಒಂದೇ ಸಾಲದೆ, ನಾಮ ಒಂದೇ ಸಾಲದೆ ಗೋವಿಂದನ ಸ್ಮರಣೆ ಒಂದೇ ಸಾಲದೆ ಅಂತ.